Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹೀರೆಕಾಯಿ ಎಣ್ಣೆಗಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಇಟ್ಕೊಂಡಿರೋದು ಹೀರೆಕಾಯಿ. ಈ ಥರ ಹೀಗೆ ಹೆಚ್ಚಿಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ನೋಡಿ, ಈ ಥರ ನಾನು ಅದನ್ನು ಪೂರ ಹಿಂದಕ್ಕೆ ಹೋಗ್ದಂಗೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹೀರೆಕಾಯಿನ. ಒಂದು ಟೊಮೆಟೊ ಇಟ್ಕೊಂಡಿದ್ದೀನಿ, ಮತ್ತು ಕಡಲೆಕಾಯಿ ಬೀಜ ಒಂದು ಕಪ್ಪು, ಧನಿಯಾ ಒಂದು ಸ್ಪೂನ್ನಷ್ಟು, ಮತ್ತು ಬಿಳಿ ಎಳ್ಳು ಅದು ಕೂಡ ಹುರಿದಿರೋದು ಒಂದು ಸ್ಪೂನು, ತೆಂಗಿನಕಾಯಿ ತುರಿ ಸ್ವಲ್ಪ, ಇದು ನಿಮಗೆ ಒಂಚೂರು ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಕಡಲೆಬೇಳೆ ಒಂದು ಸ್ಪೂನು, ಮತ್ತು ಒಂಚೂರು ಹುಣಸೆಹಣ್ಣು, ಒಂದೆರಡು ಚಕ್ಕೆ ಪೀಸು, ಒಣಮೆಣ್ಸಿನ್ಕಾಯಿ. ಇವು ಒಣಮೆಣ್ಸಿನ್ಕಾಯ್ದು ಪುಡಿ ಕೂಡ ಹಾಕ್ಕೋಬೋದು ನೀವು. ಆದರೆ ಏನು ಅಂದರೆ ಒಣಮೆಣ್ಸಿನ್ಕಾಯಿ ಆಗಾಗ್ಗೆ ಹುರ್ಕೊಂಡು ನೀವು ಇದನ್ನು ಪೌಡ್ರ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಒಂಥರ ವೆರೈಟಿಯಾಗಿರುತ್ತೆ. ಈಗ ನಾವು ಹೊರಗಡೆ ಎಲ್ಲಾದರೂ ಮಾಡಿದಾಗ ಅದು ಚೆನ್ನಾಗಿದೆ ಅಂದ್ಕೊಳ್ತೀವಲ್ವ, ಅದಕ್ಕೆ ಇನ್ನೇನು ಕಾರಣ ಅಲ್ಲ, ನಾವು ಮನೆಯಲ್ಲಿ ಇರಲಿ ಬಿಡು ಅಂತ ಖಾರದ ಪುಡಿ ಬಳಸ್ಬಿಡೋದು ಆ ಥರ ಎಲ್ಲ ಮಾಡ್ಕೊಳ್ತೀವಲ್ವ. ಅದಕ್ಕೆ ಫ್ರೆಶ್ಶಾಗಿ ಹುರ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇದಿಷ್ಟು ಸಾಮಗ್ರಿಗಳನ್ನು ಇಟ್ಕೊಂಡ್ರೆ ನೀವು ಹೀರೆಕಾಯಿ ಎಣ್ಗಾಯಿನ ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ನೋಡಿ, ಬಾಣಲಿಯಲ್ಲಿ ಎಣ್ಣೆ ಇಟ್ಬಿಟ್ಟಿದ್ದೀನಿ. ಇಟ್ಬಿಟ್ಟು ನಾನಿವಾಗ ಮೊದಲು ಧನಿಯಾ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಹೀಗೆ ಎಣ್ಣೆಯಲ್ಲಿ ಹೀಗೆ ಫ್ರೈ ಮಾಡ್ತಾ ಮಾಡ್ತಾ ನಾನು ಈ ಎಳ್ಳು ಹಾಕ್ಕೊಳ್ತಾಯಿದ್ದೀನಿ. ಅದು ಅಷ್ಟೇ, ಒಂದೊಂದು ಹಾಕಿದಾಗ್ಲೂ ನೀವು ಒಂದು ಸ್ವಲ್ಪ ಹೀಗೆ ಕೈ ಆಡಿಸಿದ್ರೆ ಅದು ಎಣ್ಣೆ ಹೇಗೂ ಬಿಸಿಯಾಗಿ ಕಾದಿದೆ ಅಲ್ವಾ, ತುಂಬ ಕೆಂಪಗೆ ಮಾಡ್ಕೋಬೇಡಿ, ಸ್ವಲ್ಪ ಬ್ರೌನ್ ಕಲರ್ ಬರೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈಗ ಬೇಳೆ ಹಾಕಿದ್ದೀನಿ. ಅದು ಅಷ್ಟೇ, ಒಂದೇ ಸ್ಪೂನ್ ಸಾಕು, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡತ್ತೆ ಕಡಲೆಬೇಳೆ ಜಾಸ್ತಿ ಹಾಕೋದ್ರಿಂದ. ನೋಡಿ, ಇದು ಎಲ್ಲನೂ ಚೆನ್ನಾಗಿ ಬೆಚ್ಚಗಾದರೆ ಸಾಕು. ನೋಡಿ, ಈ ಥರ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ನೀವು ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ಅದು ಅಷ್ಟೇ ಚೆನ್ನಾಗಿ ಇದರೊಳಗಡೆ ಮಿಕ್ಸ್ ಆಗಿ ಒಂಥರ ಎಣ್ಣೆನೂ ಸೇರುತ್ತೆ ಮತ್ತು ಚೆನ್ನಾಗಿ ಬಿಸಿ ಬಿಸಿಯಾಗಿ ಆಗತ್ತೆ ಅದು. ಇದೊಂದು ಐದು ನಿಮಿಷ ಚೆನ್ನಾಗಿ ಕೈ ಆಡಿಸ್ತಾ ನೀವು ಹುರಿಯೋದ್ರಿಂದ ಅದು ಚೆನ್ನಾಗಿ ಬೆಚ್ಚಗೂ ಆಗುತ್ತೆ ಮತ್ತು ಬಿಸಿಯಾಗಿ ಚೆನ್ನಾಗಾಗುತ್ತೆ. ಇದಕ್ಕೆ ನಾನು ಒಂದು ಪೀಸು ನೋಡಿ ಚಕ್ಕೆ ಹಾಕಿದ್ದೀನಿ. ಅದಾದಮೇಲೆ ನಾನು ಈ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ.
ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಇದೊಂಥರ ನಮ್ಮ ಚಳ್ಳಕೆರೆ ಸೈಡ್ ಮಾಡ್ತಾರೆ. ನಾನು ನಿಮ್ಗೆ ಎಷ್ಟೋ ಸರಿ ಹೇಳಿಬಿಟ್ಟಿದ್ದೀನಿ, ನಾನು ಚಳ್ಳಕೆರೆ ಬಾರನ್ನು, ಚಳ್ಳಕೆರೆಯಲ್ಲಿದ್ದಿದ್ದು, ಹುಟ್ಟಿ ಬೆಳೆದಿರೋದು ಅಂತ. ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಬೆಚ್ಚಗಾಗೋ ಹಾಗೆ ಇದನ್ನು ಮಾಡಿದ ಮೇಲೆ ಇದಕ್ಕೆ ನಾನು ಒಂದು ಸ್ಪೂನ್, ಅದಕ್ಕೇ ಒಂದು ಸ್ಪೂನ್ನಷ್ಟು ಅರಿಶಿನ ಹಾಕ್ತೀನಿ. ಇದು ಚೆನ್ನಾಗಿ ಹುರ್ಕೋಬೇಕು. ಅದರಿಂದ ನಿಮಗೇನಾಗುತ್ತೆ, ಪೌಡ್ರು ಚೆನ್ನಾಗಾಗತ್ತೆ. ಕೆಂಪು ಮಾಡ್ಕೋಬೇಡಿ ಅಷ್ಟೇ. ಅದು ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಅದೇನು ಕೆಂಪಾಗಲ್ಲ. ನೋಡಿ, ಈಗ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಒಂದು ಐದು ನಿಮಿಷ ಈ ಥರನೇ ಕೈ ಆಡಿಸಿ ಫ್ರೈ ಮಾಡಿಬಿಟ್ಟು ಆಮೇಲೆ ಈ ಟೊಮೆಟೊ ಇಟ್ಕೊಂಡಿದ್ದೀರಲ್ಲ, ಇದನ್ನು ಹೆಚ್ಚಿ ಅದನ್ನು ಹಾಕ್ಕೊಂಡು ಬೆಲ್ಲ ಮತ್ತು ಕಾಯಿ ತುರಿ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆನೆ ಗಟ್ಟಿಯಾಗಿ ರುಬ್ಕೋಬೇಕು. ಆಲ್ರೆಡಿ ಹೇಳಿದ್ನಲ್ವ ನಿಮಗೆ, ಈ ಥರ ಹೆಚ್ಚಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಹೀರೆಕಾಯಿನ. ಅದರೊಳಗೆ ತುಂಬೋದನ್ನು ತೋರಿಸ್ತೀನಿ. ನೋಡಿ, ಈ ಥರ ಗಟ್ಟಿಯಾಗಿ ನಾನು ಚಟ್ನಿ ಥರ ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ರುಬ್ಬವಾಗಲೇ ಉಪ್ಪು ಮತ್ತು ಕಾಯಿ ತುರಿ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ ರುಬ್ಬವಾಗಲೇ. ನಾನು ಮೊದಲೇ ತೋರಿಸ್ದೆ ಅಲ್ವಾ, ಇದನ್ನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ಅಂತ ಹೇಳಿ. ಇದಕ್ಕಿವಾಗ ಮಧ್ಯದಲ್ಲಿ ನಿಧಾನವಾಗಿ ಇದು ಒಂದೊಂದು ಪೀಸ್ಗೂ ನಾನು ಎಲ್ಲ ಕಡೆಯೂ ಅದು ಬರೋ ಹಾಗೆ ಆ ಚಟ್ನಿ ಮಾಡ್ಕೊಂಡಿದ್ದೀವಲ್ವ ಅದನ್ನು ತುಂಬಿಸಿಟ್ಕೊಳ್ತೀನಿ. ಮತ್ತು ಎಣ್ಣೆ ಸ್ವಲ್ಪ ಕಾಯೋಕ್ಕಿಟ್ಟಿದ್ದೀನಿ, ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ರೆಡಿ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ಹೀಗೆ ಇದನ್ನು ಒಂಚೂರು ಹಿಂಗೆ ಹಾಕಿದ್ದೀನಿ. ಇನ್ನೇನು ಜೀರಿಗೆ ಆ ಥರದ್ದೆಲ್ಲ ಏನೂ ಹಾಕಿಲ್ಲ ನಾನು. ಅದು ಚಿಟ್ ಚಿಟ ಅಂತ ಅನ್ನೋ ಹೊತ್ತಿಗೆ ಇದಕ್ಕೆ ಹೀಗೆ ತೊಗೊಂಡ್ಬಿಟ್ಟು ಇದನ್ನಲ್ಲೆಲ್ಲನೂ ತುಂಬಿಸೋ ಥರ ನಿಮಗೆ ತೋರಿಸ್ತೀನಿ. ಹಿಂಗೆ ಕೈಯಲ್ಲೇ ಇಡೋದ್ರಿಂದ ನಿಮಗೆ ಅದು ಏನು ಸೀಳೋದು ಅದು ಆಗಲ್ಲ. ನೀವು ಕಟ್ ಮಾಡಿದ್ದೀರಲ್ವ, ಹಿಂದ್ಗಡೆ ಜಾಯಿಂಟೇ ಇದೆ, ಮುಂದ್ಗಡೆ ಮಾತ್ರ ನಾನು ಕಟ್ ಮಾಡಿದ್ದೀನಿ. ನಿಮ್ಗಾದರೆ ಇನ್ನೂ ತೆಳ್ಳಗೆ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಲ್ಲದಕ್ಕೂ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ನೀವು ಕರೆಕ್ಟಾಗಿ ಹೀಗೆ ಎಲ್ಲನೂ ತುಂಬಿಸ್ಕೊಂಡ್ಬಿಡಿ. ಹೀಗೆ ಸ್ವಲ್ಪ ಇದು ತುಂಬಿಸೋವಾಗ ಮಾತ್ರ ನಿಧಾನವಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹೀರೆಕಾಯ್ದು ಏನು ಮಹಾ ಚೆನ್ನಾಗಿರುತ್ತೆ ಅನ್ಕೋತಾರೆ, ಆದರೆ ಒಂದು ಸಲ ಮಾಡಿದರೆ ಬದನೆಕಾಯಿ ಬಿಟ್ಟು ಹೀರೆಕಾಯೇ ಮಾಡೋಕ್ಕೆ ಶುರು ಮಾಡ್ತೀರಾ. ಇದು ಒಂಥರ ಬೇರೆದೇ ಟೇಸ್ಟ್ ಇರುತ್ತೆ, ವೆರೈಟಿ ಇರುತ್ತಲ್ವ. ಮತ್ತು ಇದು ಹೀರೆಕಾಯು ಯಾವಾಗಲೂ ವರ್ಷ ಪೂರ್ತಿ ಸಿಗ್ತಾ ಇರುತ್ತೆ. ಅದರಿಂದ ನೀವು ಮಾಡೋದಕ್ಕೆ ಅಂದ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು, ಸಿಕ್ಕದೇ ಇರೋ ತರಕಾರಿ ಏನಲ್ಲ ಇದು. ನೋಡಿ, ಕೈಯಲ್ಲೇ ಹೀಗೆ ನಿಧಾನಕ್ಕೆ ಹೀಗೆಲ್ಲನೂ ಹೀಗೆ ತುಂಬಿಸಿಟ್ಬಿಡಿ. ಹೀಗೆ ಇವಾಗ ಇದು ತುಂಬಿಸಿದ್ದೀರಲ್ವ, ಎಣ್ಣೆ ನಾನು ಮೊದಲೇ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸಾಸಿವೆ ಮತ್ತು ಇಂಗು ಹಾಕಿದ್ದೀನಿ. ಇದನ್ನು ನಿಧಾನವಾಗಿ ಒಂದೊಂದನ್ನೇ ಅದರೊಳಗಡೆ ಹಾಕ್ತಾ ಬನ್ನಿ. ನೋಡಿ, ಒಂದು ಸ್ವಲ್ಪ ಹೊತ್ತು ನೀವು ಕೈ ಆಡಿಸ್ಬೇಡಿ, ಅದೆಲ್ಲ ಎಣ್ಣೆ ಎಲ್ಲ ಅದು ಮೇಲೆ ಬರೋಕ್ಕೆ ಶುರುವಾಗತ್ತೆ ಅದು. ಆವಾಗ ನೀವು ಅದನ್ನು ತಿರುಗಿಸ್ಬೋದು. ನೀವು ಎಷ್ಟು ಅಂದ್ಕೊಂಡಿರ್ತೀರ ಅಷ್ಟನ್ನು ಮಾಡಿ ಹಾಕ್ಬಿಡಿ ಇದನ್ನು. ಈ ಥರ ಇವಾಗ ಮುಚ್ಚಿಟ್ಟಿದ್ದೆ, ಇಷ್ಟು ತುಂಬಿಸ್ಬಿಟ್ಟು ಹಾಕ್ಬಿಟ್ಟು ಅದೆಲ್ಲ ನಿಮಗೆ ಬೆಂದ ಥರ ಕಲರು ಕಾಣುತ್ತೆ ನೋಡಿ. ಆವಾಗ ನಾನು ಇದಕ್ಕೇನು ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಗ್ರೇವಿ ಚೆನ್ನಾಗಿರುತ್ತೆ ಯಾವಾಗ್ಲೂ ಇದ್ರದ್ದು ರೊಟ್ಟಿ ಚಪಾತಿ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಅಷ್ಟೇ ಇದ್ರ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಇದು ಇದ್ರ ಜೊತೆಯಲ್ಲಿ ಗ್ರೇವಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಎಲ್ಲನೂ ಹಾಕ್ಬಿಟ್ಟಿದ್ದೀನಿ ಅದನ್ನು. ಇದು ಇವಾಗ ಒಂದು ಕುದಿ ಕುದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸ್ಬಿಡ್ತೀನಿ. ನೋಡಿ, ಇದೆಲ್ಲನೂ ಒಂದೊಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಹೀರೆಕಾಯಿ ಹಾಗಾಗೇ ಇರುತ್ತೆ. ಕೆಲವ್ರಿಗೆ ಬದನೆಕಾಯಿ ಅಲರ್ಜಿ ತಿನ್ನಬೇಡಿ ಅಂತ ಹೇಳ್ಬಿಡ್ತಾರೆ. ಆವಾಗ ಎಣ್ಗಾಯಿ ತಿನ್ನಬೇಕು ಅನ್ನೋ ಆಸೆ ಇದ್ದೇ ಇರುತ್ತಲ್ವ, ಎಣ್ಗಾಯಿ ಥರ ಇದೊಂಥರ ಸಪ್ರೇಟ್ ಟೇಸ್ಟ್ ಇರುತ್ತೆ ಯಾವಾಗ್ಲೂ. ಅದಕ್ಕೋಸ್ಕರ ಈ ಹೀರೆಕಾಯಲ್ಲಿ ಮಾಡೋದ್ರಿಂದ ಹೀರೆಕಾಯಿ ಯಾವುದೇ ಇದೂ ಚರ್ಮಕ್ಕೆ ಅಲರ್ಜಿ ಆಗೋದಾಗಲಿ ಅದಾಗಲಿ ಇಲ್ಲ. ಯಾವ ಆಯುರ್ವೇದಿಕ್ ಔಷಧಿಗಳಲ್ಲೂ ನೀವು ಹೀರೆಕಾಯಿ ತಿನ್ನಬೇಡಿ ಅಂತ ಹೇಳಿಲ್ಲ. ಅದಕ್ಕೋಸ್ಕರ ನೋಡಿ, ಕೆಲವರು ವಾಯು ಅಂತ ಆಲೂಗಡ್ಡೆ ತಿನ್ನಬೇಡಿ ಹೀಗೆಲ್ಲ ಹೇಳ್ತಾರೆ. ಆದರೆ ಹೀರೆಕಾಯಿ ಎಲ್ಲದಕ್ಕೂ ತುಂಬ ಫೈಬರ್ ಇರುತ್ತೆ, ತುಂಬ ಒಳ್ಳೆಯದು. ಅದಕ್ಕೆ ಇದ್ರ ಸಿಪ್ಪೆಯಲ್ಲಿ ಕೂಡ ನಾನು ಚಟ್ನಿ ಮಾಡೋದನ್ನು ಕೂಡ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇದು ಚೆನ್ನಾಗಿ ಎಲ್ಲ ಹೆಂಗೆ ಬೆಂದ್ಬಿಟ್ಟಿದೆ ಇದು. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸ್ಬಿಡ್ತೀನಿ. ಅಲ್ಲಿಗೆ ಹೀರೆಕಾಯಿ ಎಣ್ಗಾಯಿ ಮಾಡಿದ್ದನ್ನು ನಿಮಗೆ ತೋರಿಸಿದ್ದೀನಿ ನೋಡಿ. ಒಂದು ಕುದಿ ಬರೋ ಅಷ್ಟು ಇದು ಮಾಡಿಕೊಂಡು ನೀವು ಇದನ್ನು ಇಳಿಸಿಟ್ಕೊಂಡು ಬಿಡ್ಬೋದು. ನೋಡಿದರೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಇದು ನೋಡಿ, ಇಲ್ಲಿ ಸಣ್ಣಗೆಲ್ಲ ಕುದಿ ಬರ್ತಾ ಇದೆ. ಆವಾಗ ನಾನು ಇಳಿಸಿಟ್ಬಿಟ್ಟಿದ್ದೀನಿ ಇದನ್ನು. ಇದು ಅನ್ನ, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಯಾವುದ್ರ ಜೊತೆಲಾದ್ರೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಎಲ್ಲದಕ್ಕೂ ಕೂಡ ಒಂದೇ ಥರ ರುಚಿಯಾದ ಟೇಸ್ಟ್ ಕೊಡುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟು ಮಾಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಬರಲಾ?